ಸಂಕೇಶ್ವರ್ ಸಿಪಿಐ ಶಿವಶರಣ್ ಅವಜಿಯವರ ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ಸಂಕೇಶ್ವರ್ ಠಾಣೆಯಿಂದ ಅವರನ್ನು ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದರು. ಪುರಸಭೆಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಉದ್ಯಾನವನದಿಂದ ಹಳೆ ಪಿಬಿ ರಸ್ತೆ ಮಾರ್ಗವಾಗಿ ಪ್ರತಿಭಟನೆ ನಡೆಸಿ ಅವರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಪೊಲೀಸ್ ಠಾಣೆಯ ಮುಂದೆ ಆಗಮಿಸಿ ಪ್ರತಿಭಟನೆ ನಡೆಸಿದರು. ಇನ್ನು ಬಿಆರ್ ಅಂಬೇಡ್ಕರ್ ಜನಜಾಗೃತಿ ವೇದಿಕೆಯ ಜಿಲ್ಲಾ ಅಧ್ಯಕ್ಷ ದಿಲೀಪ್ ಹೊಸ್ಮನಿ ಮಾತನಾಡಿ, ಠಾಣೆಗೆ ಹೋದರೆ ದಲಿತರಿಗೆ ಯಾವುದೇ ರೀತಿ ಸರಿಯಾಗಿ ಸ್ಪಂದಿಸುವುದಿಲ್ಲ. ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು, ಸಿಪಿಐ ಶಿವಶರಣ್ ಅವಜಿ ಅವರು ಸಂಪೂರ್ಣ ಭ್ರಷ್ಟಾಚಾರದಲ್ಲಿ ಮುಳುಗಿದ್ದಾರೆಂದು ಆರೋಪಿಸಿದರು. ಇನ್ನು ಪ್ರತಿಭಟನೆ ನಡೆಯುತ್ತಿದ್ದ ಸ್ಥಳಕ್ಕೆ ಸಂಕೇಶ್ವರ್ ನ್ಯಾಯವಾದಿಗಳ ಸಂಘ ಆಗಮಿಸಿ ಪ್ರತಿಭಟನೆಗೆ ಬೆಂಬಲ ಸೂಚಿಸಿದರು. ಸಿಪಿಐ ಅವರನ್ನು ವರ್ಗಾವಣೆ ಮಾಡಿ ಕ್ರಮ ಕೈಗೊಳ್ಳಬೇಕೆಂದು ಹೆಚ್ಚುವರಿ ಎಸ್ಪಿ ಅವರ ಮೂಲಕ ಎಸ್ಪಿ ಹಾಗೂ ಐಜಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ರವಿ ಕಾಂಬಳೆ, ಕೆ ವೆಂಕಟೇಶ್, ರಾಜು ಮುತ್ತಾ, ರಾವ್ ಸಾಹೇಬ್ ಪಾಂಡ್ರೆ, ಲಕ್ಷ್ಮಣ್ ಹೋಲಿ, ಶ್ರೀನಿವಾಸ್ ವ್ಯಾಪಾರಿ, ರಾಜು ಸಾನೆ, ಅನಿಲ್ ಖಾತೇದಾರ್, ಆಕಾಶ್ ನಡುಮನಿ, ಮಂಜು ಮರಡಿ ಸೇರಿದಂತೆ ನೂರಾರು ದಲಿತ ಪರ ಸಂಘಟನೆಯ ಕಾರ್ಯಕರ್ತರು ಹಾಜರಾಗಿದ್ದರು.
ಎಲ್ಲಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ?
बोलो भारत माता की, बोलो भारत माता की।
ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಆದ ಶ್ರೀ ಅವಜಿ ಸರ್ ಅವರ ಒಂದು ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ, ದಲಿತ ವಿರೋಧಿ ಮಾರ್ಗದಲ್ಲಿ ನಡೆಯುತ್ತಿರುವ, ದಲಿತರಿಗೆ ಅನ್ಯಾಯ ಮಾಡುತ್ತಿರುವ, ದಲಿತರಿಗೆ ಗೌರವ ಕೊಡದ.
ಅರ್ಧ ತಾಸು ಟೈಮ್ ಕೊಡ್ತೀವಿ ನಿಮ್ಗೆ. ಬರ್ದಿದ್ರೆ ಸರ್, ನಾವ್ ಹ್ಯಾವೆ ಮೇಲೆ ಹೋಗ್ಕೊಂಡಿರ್ತೇವು ಸರ್. ನಾವ್ ಏನ್ ಮಾಡೋ ಇಲ್ಲ, ಅರ್ಧ ಅರ್ಧ ತಾಸು ವೇಟ್ ಮಾಡ್ತೇವು. ಇನ್ ಮುಂದೆ ನಾವ್ ಎಲ್ಲಿ ಹೋಗ್ತೇವೆ ಅಂದ್ರೆ ಹ್ಯಾವೆ ಮೇಲೆ ಕುಂಡಿರ್ತೇವೆ. ಯಾಕಂದ್ರೆ ನಮ್ಮ ಹಕ್ಕ ಐತಿ ಏನ, ನಮ್ಮ ಹಕ್ಕ ಕೇಳೋ ಸಲುವಾಗಿ ಏನ ಬೇರೆ ಅಂತ ಹೊಲ ಮೇಯಾಕತ್ರ ನಾವ್ ಏನ್ ಮಾಡ್ಬೇಕ್ರಿ? ಆ?
ಪೊಲೀಸ್ ಸ್ಟೇಷನ್ ದಾರ ಯಾವುದೋ ಇವತ್ತ ಬೆಳಗಾವಿ ಜಿಲ್ಲಾ ಈ ಕಡೆ ಯಾವುದೋ ತಾಲೂಕಿನ ಪ್ರತಿ ರವಿವಾರ ಯಾವುದೋ ಪೊಲೀಸ್ ಇಲಾಖೆ ಮೀಟಿಂಗ್ ಕರೆಸ್ತಿರಲ್ಲ. ಆ ಸಲುವಾಗಿ ನಾವು ಏನು ಕೇಳಕ್ ಹೋದ್ರ ಪೊಲೀಸರು ನಮ್ಮ ಮ್ಯಾಗ ದಬ್ಬಾಣಿಕೆ ಮಾಡತ್ತಾರೋ. ಇವತ್ತು ನಮ್ಮ ದಲಿತರ ಮ್ಯಾಗ ಎಲ್ಲೂ ಹೋದ್ರ ನಾವು ಕೇಳಕ್ ಹೋದ್ರ ನಮ್ಮ ಮ್ಯಾಗ ಕೇಸ್ ಹಾಕಿ ನಮ್ಮ ಮ್ಯಾಗ ದೌರ್ಜನ್ಯ ಮಾಡತ್ತಾರೋ ಪೊಲೀಸರ. ಪೊಲೀಸರ ಇಲಾಖೆಯಾಗಿ ಇವತ್ತು ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇವತ್ತು ಪೊಲೀಸರ ಮ್ಯಾಗ ಆಕ್ಷನ್ ತಗೋಬೇಕಂದ ನಾವು ವಿನಂತಿ ಮಾಡ್ತಾ ನಾವು ಕಾಂಗ್ರೆಸ್ ಸರ್ಕಾರಕ್ಕೆ. ಯಾಕಂದ್ರ ಪೊಲೀಸರ ಇವತ್ತ ದಲಿತರ ಮ್ಯಾಗ ಫುಲ್ ಕಂದಾಯತಿ ಅನ್ಯಾಯ ಮಾಡತ್ತಾರ ಇವತ್ತು ಯಾವ್ದು ಪರಿಸ್ಥಿತಿಯಿಂದ. ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಇಷ್ಟು ಆಗಿ ಸ- ಕಾಂಗ್ರೆಸ್ ಅವಜಿ ಹಟಾವ್, ಅವಜಿ ಹಟಾವ್. ನೋಡ್ರಿ ಇಲ್ಲ, ಹಡಾಲ್ ನೋಡ್ರಿ, ಹಡಾಲ್ ನೋಡ್ರಿ.
ಅವಜಿಗೆ, ದಲಿತ ವಿರೋಧಿ ಸಿಪಿಐಗೆ, ದಲಿತ ವಿರೋಧಿ ಅವಜಿಗೆ.
ಏನ ಏ ಬರ್ರಿ.
ದಲಿತ ವಿರೋಧ, ದಲಿತ ವಿರೋಧಿ ಸಂಕೇಶ್ವರ್ ಸಿಪಿಐಗೆ ಒಂದು ಲಕ್ಷ ಎಂ ಆರ್ ಪಿ ಫಿಕ್ಸ್ ಮಾಡಿರುವ ದಲಿತ ವಿರೋಧಿ ಸಂಕೇಶ್ವರ್ ಸಿಪಿಐಗೆ ಒಂದು ಲಕ್ಷ ಎಂ ಆರ್ ಪಿ ಫಿಕ್ಸ್ ಮಾಡಿರುವ ಪ್ರತಿಯೊಂದು ಕೇಸುಗಳಿಗೆ
ಯಾರೋ ದಾಂಡೇಲಿ ಬಂದ್ ನಮ್ಗೆ ಹಾಶ್ ಹೋಗ್ಲಿ. ಪೊಲೀಸರು ನಮ್ಗೆ ಎಲ್ಲೋ ಒಳಗ ಅನುಕೂಲ ಮಾಡ್ಕೊಟ್ಟಿಲ್ಲ ಕುಂಡಾಕ. ಖರೆ ಇದು ಹೋರಾಟ ಬಿಡೋದಿಲ್ಲ, ಬಿಡೋದಿಲ್ಲ. ಒಳಗ್ ಕುಂಡಾಕ ಅನುಕೂಲ ಮಾಡಿ.
ಸಂಕೇಶ್ವರ್ ಸಿಪಿಐ
ಸಂಕೇಶ್ವರ ಸಿಪಿಐಗೆ, ಅವಜಿಗೆ, ಸಂಕೇಶ್ವರ ಬಚಾವ್, ಅವಜಿ ಹಟಾವ್, ಸಂಕೇಶ್ವರ ಬಚಾವ್.
ಫಿಕ್ಸ್ ಮಾಡಿರುವ ಸಿಪಿಐಗೆ ಪ್ರತಿಯೊಂದು ಕೇಸುಗಳಿಗೆ ಒಂದು ಲಕ್ಷ ಎಂ ಆರ್ ಪಿ ಫಿಕ್ಸ್ ಮಾಡಿರುವ ಸಿಪಿಐಗೆ
ಕಾನೂನು ಕಾನೂನು ಅಂತ ಕಾನೂನು.
ಅವರಪ್ಪಂದಲ್ಲ ಕಾನೂನು, ನಮ್ಮಪ್ಪಂದ ಕಾನೂನು.
ಬೇಕೇ ಬೇಕು. ಬೋಲಾರ ಬಾಲು, ಬೋಲಾರ ಬಾಲು.
ಅಧಿಕಾರಿಯನ್ನ ಸಂಕೇಶ್ವರ ಪೊಲೀಸ್ ಠಾಣೆಯಿಂದ ಕಿತ್ತೊಗಿಬೇಕು. ಯಾಕಂದ್ರೆ ನಾ ಕೇವಲ ಬಂದವಲ್ಲ, ನಿಮ್ಮ ಸಿಬ್ಬಂದಿಗೆ ಕಿರುಕುಳ ಆಗ್ತಾ ಇದೆ. ಇದು ಯಾರಾದ್ರೂ ನೋಟ್ ಮಾಡ್ತಿದ್ರೆ I G ಅವ್ರಿಗೆ ಆಗಿರ್ಬೋದು, ಡಿ I G ಅವ್ರಿಗೆ ಆಗಿರ್ಬೋದು, ಮತ್ತು ಹೋಮ್ ಮಿನಿಸ್ಟರ್ ಅವರಿಗಿರ್ಬೋದು, ಅವ್ರಿಗಾದ್ರೂ ಕಳಿಸಿ. ಪ್ರತಿಯೊಬ್ಬ ಪೊಲೀಸ್ ಠಾಣೆಯ ಅಧಿಕಾರಿಯನ್ನ ಕರೆದು ಕೇಳಿ, ನಿಮ್ಮ ಠಾಣೆಯ ಸಿಬ್ಬಂದಿಗೂ ಕೂಡ ಯಾವ ರೀತಿಯಾಗಿ ತೊಂದರೆ ಕೊಡ್ತಾ ಇದ್ದಾರೆ ಅನ್ನೋದನ್ನ. ಆದ್ರೆ ಅಧಿಕಾರಿಗಳು ಹೇಳ್ಕೊತಾ ಇಲ್ಲ, ಯಾಕಂದ್ರೆ ನಮ್ಮ ಮರ್ಯಾದೆ ನಾವೇ ಕಳ್ಕೋಬಾರ್ದು ಅನ್ನೋ ಉದ್ದೇಶದಿಂದ. ಮತ್ತೆ ಯಾವುದೇ ದಲಿತರು ಈ ಸ್ಟೇಷನ್ಗೆ ಬಂದಾಗ, ಕೇಸ್ ಕೊಟ್ಟಾಗ, ಆ ಕೇಸದ ಏನು ಎನ್ಕ್ವೈರಿ ಮಾಡಕ ದಲಿತ ಅಧಿಕಾರಿ
ಸಂಕೇಶ್ವರ ಪಟ್ಟಣದಲ್ಲಿ ಹುಕ್ಕೇರಿ ತಾಲೂಕಿನ.